ನೋಡಿ ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ ವರ್ಕ್ಶೀಟ್ ಸೀರೀಸನ್ನು ಮುಂದುವರ್ಸೋಣ. ಮುಂದಿನ ಒಂದು ವರ್ಕ್ಶೀಟು, ಮೂರನೇ ವರ್ಕ್ಶೀಟು, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಧ್ಯಾಯದ ಮೇಲೆ ಮೊದಲನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಇಲ್ಲಿ a1x plus b1y plus c1 equal to 0, a2x plus b2y plus c2 equal to 0 ಈ ಜೋಡಿ ಸಮೀಕರಣ ಕೊಟ್ಟಿದ್ದಾರೆ. ಈ ಸಮೀಕರಣಗಳು ಹೆಂಗದಾವ ಅಂದ್ರೆ ಅಸ್ಥಿರ ಆಗಿದಾವೆ. ಈ ವರ್ಡ ಇಂಪಾರ್ಟೆಂಟ್ ನಮಗೆ. ಅಸ್ಥಿರ ಅಂದ್ರೆ ಏನು? ಪರಿಹಾರ ಇರಂಗಿಲ್ಲ, ಹೌದಾ ಇಲ್ಲ? ಅಸ್ಥಿರ ಅಂದ್ರೆ ಪರಿಹಾರ ಇರೋದಿಲ್ಲ. ಅವು ಹೊಂದಿರುವ ಪರಿಹಾರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಪರಿಹಾರಗಳ ಸಂಖ್ಯೆ ಉತ್ತರ ಹೇಳಿದೆ ನಾ ಈಗಲೇ. ಎಷ್ಟು ಪರಿಹಾರಗಳ ಸಂಖ್ಯೆ ಏನು ಹೇಳ್ತೀರಿ? ಸಂಖ್ಯೆ ಕೇಳಿದಾರ ಅವ್ರು. ಸಂಖ್ಯೆ ಎಷ್ಟು? 0 ಬರಿತಿರೋ, 1 ಬರಿತಿರೋ, 2 ಬರಿತಿರೋ? ಹೊಂದಿರಂಗಿಲ್ಲ ಅಂತ ಹೇಳಿದ್ನ. ಪರಿಹಾರ ಹೊಂದಿರಂಗಿಲ್ಲ ಅಂದ್ರೆ ಪರಿಹಾರಗಳ ಸಂಖ್ಯೆ ಎಷ್ಟು ಅಂತಲ್ಲಿ 0 ಬಂತು. ಅಥವಾ ಪರಿಹಾರ ಹೊಂದಿರುವುದಿಲ್ಲ ಅಂತ ಹೇಳಿದ್ರು ನಿಮ್ಗೆ ಅಂಕಗಳು ಪರಿಗಣಿಸಲ್ಪಡ್ತದ. ಆದರೂ 0 ಅಂತ ಹೇಳೋದು ಒಳ್ಳೆಯದು. ಮುಂದಿನ ಒಂದು ಸಮೀಕರಣ ನೋಡ್ರಿ. ಇದು ಪ್ರಶ್ನೆ ನೋಡ್ರಿ. ಸಮೀಕರಣಗಳ ಜೋಡಿ ಕೊಟ್ಟಿದ್ದಾರೆ. ಏನಂತ ಇದೆ? 4x plus py plus 8 equal to 0 ಒಂದು ಸಮೀಕರಣದ. ಇನ್ನೊಂದು ಸಮೀಕರಣ ಏನದ ಅಂದ್ರೆ 4x plus 4y plus 2 equal to 0 ಅದ. ಈ ಸಮೀಕರಣಗಳ ಜೋಡಿಯು ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸಿದರೆ, ಅಂದ್ರೆ ಇವು ಈ ರೀತಿ ಸಮಾಂತರ ಅದಾವ, ಒಂದಕ್ಕೊಂದು ಒಂದಕ್ಕೊಂದು ಸಮಾಂತರ ಅದಾವ. ಹಾಗಿರ್ಬೇಕಾದ್ರೆ ನಾವು ಪಿ ಯ ಬೆಲೆಯನ್ನು ಕಂಡುಹಿಡಿಬೇಕಾಗಿದೆ. ಇಲ್ಲಿ ಸ್ವಲ್ಪ ಆದರ್ಶ ರೂಪದಾಗ ಹೋಲಿಸ್ಕೋಬೇಕು. ಇದು a1x plus b1y plus c1 equal to 0, ಇದು a2x plus b2y plus c2 equal to 0. A1 b1 c1, a2 b2 c2 ಸಹಗುಣಕಗಳು. Condition ಕೊಟ್ಟಿರ್ತಕ್ಕಂಥ ಸಮೀಕರಣಗಳ ಜೋಡಿ ಅವು ಸಮಾಂತರ ರೇಖೆಗಳನ್ನ ಪ್ರತಿನಿಧಿಸಿದರೆ ಸಹಗುಣಕಗಳೊಳಗೆ ಏನು ಕಂಡೀಷನ್ ಐತೆ ಅನ್ನೋದು ಸ್ಮರಿಸ್ಕೋಬೇಕು. ಸಹಗುಣಕಗಳಲ್ಲಿರ್ತಕ್ಕಂಥ ಕಂಡೀಷನ್ ಏನು? a1 by a2 equal to b1 upon b2 ಆಗಿದ್ದರೆ ಮುಂದಿನ ನೆನಪಾತನೇ ಯಾರಿಗೇನೆ ಏನಿರ್ಬೇಕು ಮುಂದೆ? Not equal to ಈ ಕಂಡೀಷನನ್ನು ಸ್ಮರಿಸ್ಕೋಬೇಕು ನೋಡ್ರಿ. ಅದನ್ನು ಬಳಸ್ಕೊಳ್ಳೋಣ ಈಗ. ಸಮೀಕರಣಗಳು ಸಮಾಂತರ ಜೋಡಿ ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸಿದರೆ ಈಗ ನಿಬಂಧನೆ ಏನಾಗ್ತದಂದ್ರೆ ನಮಗೆ ಬೇಕಿದ್ರೆ ಇಲ್ಲಿ ಸಮೀಕರಣ 1 ಮತ್ತು 2 ನೋಡೋಣ. 1 ಮತ್ತು 2, 1 ಮತ್ತು 2 ಈ ಜೋಡಿ ಸಮೀಕರಣ ಸಮಾಂತರ ರೇಖೆಗಳಾಗಿವೆ, ಸಮಾಂತರ ರೇಖೆಗಳಾಗಿವೆ. ಇವು ಸಮಾಂತರ ರೇಖೆಗಳಾಗಿರೋದ್ರಿಂದ ನಾನೇನು ಕಂಡೀಷನ್ ತಗೋತೀನಿ ಅಂದರೆ a1 upon a2 equal to b1 upon b2 not equal to c1 upon c2 ಸಂಬಂಧ ಐತಿ. ಆದರೆ ನಮಗಿಲ್ಲಿ ಬಳಕೆ ಆಗೋದು a1 by a2 equal to b1 by b2 ತಗೊಳ್ಳೋದು ಸೂಕ್ತ ಇಲ್ಲ ನಮಗೆ. a1 upon a2 4 ಬಾಗಿಲೆ ಎಷ್ಟು ಬರಿಬೇಕು ನೋಡ್ರಿ?
ಈಗ ಗೊತ್ತಾಗತ್ತಲ್ಲ, A1 4, A2 ಎಷ್ಟು? 4. 4 ಬಾಗ್ಲೆ 4 equal to B1 by B2, B1 upon B2, P divided by 4. ಇಲ್ಲ ನಿಮಗೆ ಗೊಂದಲ ಆಗ್ತೈತಿ ಅಂದರೆ ಏನು ಮಾಡಬೇಕು? ಅದನ್ನ A1 B1 C1, A2 B2 C2 ಬೆಲೆಗಳನ್ನು ಸಪ್ರೇಟಾಗಿ ಪ್ರತ್ಯೇಕ ಬರ್ಕೋಬೇಕಿಲ್ಲ ಹಿಂಗೆ. A1 equal to 4, B1 is equal to P, ಆಮೇಲೆ C1 is equal to ಎಷ್ಟು? ಸ್ಥಿರಾಂಕ 8. ಹಂಗೆ A2 equal to ಎಷ್ಟು? 4, B2 equal to ಎಷ್ಟು? 4, ಆಮೇಲೆ C2 equal to ಎಷ್ಟು? 2. ಈ ಬೆಲೆಗಳನ್ನು ಪ್ರತ್ಯೇಕ ಮೊದಲು ಬರ್ಕೋಬೇಕು. ಇನ್ನು not equal to C1 by C2 condition ಬಿಟ್ಬಿಡೋಣ ಅದನ್ನು. ಮೊದಲನೇ ಎರಡು ಜೋಡಿ ಎಷ್ಟ ತಗೊಳ್ಳೋಣ. ಇಲ್ಲಿ ನೋಡ್ರಿ, ಉತ್ತರ ಬಂದ ಬಿಡ್ತೈತಿ ಈಗ ನಿಮಗೆ. ಓರೆ ಗುಣಾಕಾರ ಮಾಡಿರಿ. P into 4 is equal to P into 4 equal to ಈ ಪಿ ಮತ್ತು 4 ಗುಣಾಕಾರ ಆಗುತ್ತೆ. 4 ಗುಂಡ್ಲೆ 4, 4 ಗುಂಡ್ಲೆ 4 ಅಂದರೆ ಪಿ ಈಕ್ವಲ್ ಟು ಎಷ್ಟಾಯ್ತು ನಮ್ಗೆ ಬಿಡಿಸ್ಕೊಂಡ್ಬಿಟ್ರೆ 4 ಗುಂಡ್ಲೆ 4 ಬಾಗಲೇ ಎಷ್ಟು? 4. ಈ 4 4 ಕ್ಯಾನ್ಸಲ್ ಆಯಿತು ಅಂದ್ರೆ ಪಿ ಈಕ್ವಲ್ ಟು ಎಷ್ಟಾಯ್ತು ನಮಗೆ? 4. ಇಷ್ಟು ನಮಗೆ ಪರಿಹಾರ. ಪಿಯ ಬೆಲೆಯನ್ನು ಕಂಡುಹಿಡಿಯಿರಿ. ಬಹು ಆಯ್ಕೆಯ ಪ್ರಶ್ನೆ ಇಲ್ಲ ಇಲ್ಲಿ. ಪಿ ಬೆಲೆ ಕಂಡುಹಿಡಿಯಕ್ಕೆ ಹೇಳಿದಾರ. ನಿಬಂಧನೆ ಬರ್ಕೋಬೇಕು, ಕಂಡೀಷನ್ ಹೇಳಬೇಕು, ಕಂಡೀಷನ್ ಹೇಳಿ ನಿಬಂಧನೆ ಬರ್ಕೊಂಡು ಲೆಕ್ಕಾಚಾರ ಮಾಡಬೇಕು. ಆವಾಗ ನಿಮಗೆ ಒಂದು ಅಂಕ ಸಿಗುತ್ತೆ. ಇದು ಒಂದು ಅಂಕದ ಪ್ರಶ್ನೆ ಇದೆ. ಮುಂದಿನ ಒಂದು ಪ್ರಶ್ನೆ ನೋಡಿರಿ. 2x plus 3y equal -9 equal to 0. ಇನ್ನೊಂದು ಸಮೀಕರಣ ಕೊಟ್ಟಿದ್ದಾನೆ. ಈ ಜೋಡಿ ಸಮೀಕರಣಗಳು ಎಷ್ಟು ಪರಿಹಾರವನ್ನು ಹೊಂದಿವೆ? ಎಷ್ಟು ಪರಿಹಾರ ಹೊಂದಿದಾವು ಅಂತ ನಾವು ಹೇಳಬೇಕು ಅಂತಂದ್ರೆ ಅದಕ್ಕೆ ನಾವು ಸಹಗುಣಕಗಳ ಸಂಬಂಧವನ್ನು ಹೋಲಿಸಿ ನೋಡ್ಕೋಬೇಕು. ಅದಕ್ಕೆ ಏನು ಮಾಡೋಣ ಅಂದರೆ A1 B1 C1, A2 B2 C2 ಬೆಲೆ ಬರ್ಕೊಳ್ಳೋಣ. A1 ಎಷ್ಟಾಗ್ತದೆ ಹೇಳ್ರಿ? 2. B1 ಎಷ್ಟಾಗ್ತದೆ? 3 ಆಗ್ತದೆ. C1 ಎಷ್ಟು? -9. A2 B2 C2 ಬೆಲೆಗಳನ್ನು ಬರ್ಕೊಳ್ಳೋಣ. A2 equal to A2 ಎಷ್ಟು? 4. ಆಮೇಲೆ B2 ಎಷ್ಟು? 6. ಆಮೇಲೆ C2 equal to ಎಷ್ಟು? -18. ಈಗ ಮೊದಲ ನಾವು ಎಷ್ಟು ಪರಿಹಾರ ಹೊಂದಿದಾವ ಅಂತ ಏನು ಹೇಳಲಿಕ್ಕೆ ಆಗಂಗಿಲ್ಲ. ಆ ಸಹಗುಣಕಗಳ ಅನುಪಾತಗಳನ್ನ ತಕ್ಕೋಬೇಕು. A1 by A2 ತೆಗೆಯೋಣ. A1 by A2 ಎಷ್ಟು ಬರ್ತದೆ ನೋಡಿರಿ. 2 ಬಾಗ್ಲೆ 4 ಅಂದರೆ ಎಷ್ಟು ಬಂತು? 1/2 ಬಂತು. B1 by B2 ಕಂಡುಹಿಡಿ next. B1 upon B2. B1 ಎಷ್ಟೈತಿ? 3 ಐತಿ. 3 ಬಾಗ್ಲೆ 6, 3 ಒಂದ್ಲೆ 3 ಎರಡ್ಲೆ. ಇನ್ನು C1 by C2 ಕಂಡುಹಿಡೀರಿ ನೋಡೋಣ. C1 by C2 ಲೆಕ್ಕಾಚಾರ ಮಾಡಿದ್ರೆ -9 upon -18, minus minus cancel ಆಯ್ತು. 9 ಒಂದ್ಲೆ 9 ಎರಡ್ಲೆ, 3 ಸೇಮ್ ಬಂದು. ಈ ಮೂರು ಬೆಲೆಗಳಿಂದ ನಮ್ಗೆ ಏನು ಕಂಡು ಬರ್ತದೆ ಅಂತಂದ್ರೆ, ಇದರಿಂದ ಏನು ಕಂಡು ಬರ್ತಾ ಇದೆ ಅಂದ್ರೆ A1 by A2 ಬೆಲೆ ಎದಕ್ಕೆ ಸಮ ಐತಿ? B1 by B2 ಸಮ ಐತಿ. B1 by B2 ಬೆಲೆ ಎಷ್ಟಕ್ಕೆ ಸಮ ಐತಿ? C1 by C2 ಸಮ ಐತಿ. ಇವೆಲ್ಲವೂ 1 2 ಅಂಶಕ್ಕೆ ಸರಿ ಹೋಗ್ತಾ ಇದಾವೆ. A1 by A2 equal to B1 by B2 equal to C1 by C2 ಆಗೋದ್ರಿಂದ ಈ ಕೊಟ್ಟಿರ್ತಕ್ಕಂಥ ಸಮೀಕರಣಗಳ ಜೋಡಿ ಎಷ್ಟು ಪರಿಹಾರವನ್ನು ಹೊಂದಿರಬೇಕು? ಮೂರು ಒಂದಕ್ಕೊಂದು ಸಮ ಬಂದು ಅಂದ್ರೆ ಈ ಸಮೀಕರಣಗಳು ಹೆಂಗಾಗ್ತಾವೆ? ಒಂದಕ್ಕೊಂದು ಐಕ್ಯ ಆಗ್ತಾವೆ. ಐಕ್ಯ ಅಂದ್ರೆ ಈ ಪ್ರತಿಯೊಂದು ಬಿಂದುನೂ ಕೂಡ, ಇದ್ರ ಮೇಲಿನ ಪ್ರತಿಯೊಂದು ಬಿಂದುನೂ ಕೂಡ ಏನಾಗ್ತದೆ? ಪರಿಹಾರ ಆಗ್ತದೆ. ಎರಡು ಸಮೀಕರಣಗಳ ಐಕ್ಯ ಅದು. ಐಕ್ಯ ಯಾವಾಗ ಆಗಂಗಿಲ್ಲ, ಹಿಂಗೆ ಯಾವಾಗ ಛೇದಿಸ್ತಾರೋ ಆವಾಗ ನಿಮ್ಗೆ ಅನನ್ಯ ಪರಿಹಾರ ಸಿಗ್ತೈತಿ, ಒಂದ ಪರಿಹಾರ ಸಿಗ್ತೈತಿ. ಎರಡು ಒಂದಕ್ಕೊಂದು ಐಕ್ಯ ಅದು ಅಂದ್ರೆ ಸಾಮಾನ್ಯ ಎಲ್ಲ ಬಿಂದು ಸಾಮಾನ್ಯ ಆದವಲ್ಲ. ಹೀಗಾಗಿ ಅಪರಿಮಿತ ಸಂಖ್ಯೆಯ ಪರಿಹಾರ ಇದೆ ಅಂತಕ್ಕಂಥದ್ದು ಕಂಡುಬರ್ತದೆ. ಪರಿಹಾರಗಳ ಎಷ್ಟು ಪರಿಹಾರಗಳನ್ನು ಹೊಂದಿದಾವೆ ಅಂತ ಹೇಳಿದ್ರೆ, ಆದ್ದರಿಂದ ಈ ಜೋಡಿ ಸಮೀಕರಣಗಳು ಅಪರಿಮಿತ ಪರಿಹಾರ ಹೊಂದಿವೆ. ಅಪರಿಮಿತ ಪರಿಹಾರ ಹೊಂದಿವೆ. ಅಪರಿಮಿತ ಪರಿಹಾರ ಹೊಂದಿವೆ. ಅರ್ಥ ಆಯ್ತು? ಅರ್ಥ ಆಯ್ತಲ್ಲ ಎಲ್ರಿಗೂ? ಕಂಡೀಷನ್ ಕರೆಕ್ಟ್ ಐತಲ್ಲ? ಸರಿ, ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ ನೋಡಿ. ನಾಲ್ಕನೇ ಪ್ರಶ್ನೆ ಏನು ನೋಡಿ, ಈ ಸಮೀಕರಣಗಳ ಜೋಡಿಯನ್ನು ಆದೇಶ ವಿಧಾನದಿಂದ ಬಿಡಿಸ್ರಿ ಅಂತ ಹೇಳಿದ್ದಾರೆ. ಸಮೀಕರಣ ಬರ್ಕೊಳ್ಳೋಣ ಮೊದಲಿಗೆ. X plus y is equal to ಎಷ್ಟಿದೆ? 5 ಇದೆ. ಇದಕ್ಕೆ ಸಮೀಕರಣ 1 ಅನ್ರಿ. ಆಮೇಲೆ 2x minus 3y is equal to ಎಷ್ಟಿದೆ? 5 ಇದೆ. ಇದಕ್ಕೆ ಸಮೀಕರಣ 2 ಅನ್ರಿ. ಒಂದನೇ ಸಮೀಕರಣದಿಂದ ಎಕ್ಸ್ ಕರೆ ಬಿಡಿಸ್ಕೋರಿ ಅಥವಾ ವಾಯ್ ಕರೆ ಬಿಡಿಸ್ಕೋರಿ. ನಾ ಏನು ಮಾಡ್ತೀನಿ, ಒಂದನೇ ಸಮೀಕರಣದಿಂದ ವಾಯ್ಗೆ ಬಿಡಿಸ್ಕೋತೀನಿ ನೋಡ್ರಿ. ವಾಯ್ is equal to ಎಷ್ಟಾಗ್ತೈತೆ ಅಂದ್ರೆ 5 ಮೈನಸ್ ಎಕ್ಸ್ ಆಗ್ತದೆ. ಈ 5 ಮೈನಸ್ ಎಕ್ಸನ್ನು ಎಲ್ಲಿ ಆದೇಶಿಸೋಣ? ಎರಡರಲ್ಲಿ, ಸಮೀಕರಣ ಎರಡರಲ್ಲಿ ಆದೇಶಿಸಿ ಅಂತ ಬರ್ಕೊಂಬಿಡೋಣ. ಇದನ್ನು ಆದೇಶಿಸೋದ್ರಿಂದ ಒಂದ ಚರಾಕ್ಷರದೊಳಗೆ ಅದು ಪರಿವರ್ತನೆ ಆಗ್ತೈತಿ, ಒಂದು ಬೆಲೆ ಸಿಗ್ತೈತಿ. ಇದು ಆದೇಶ ವಿಧಾನ, ಮತ್ತೇನು ಬೇರೆ ಇಲ್ಲ ಇದ್ರ. ಎರಡನೇ ಸಮೀಕರಣದೊಳಗೆ ಒಂದು ಈ ವಾಯ್ದ ಬೆಲೆ ತಗೊಂಡಿರಲ್ಲ ಒಂದನೇದ್ರಿಂದ ಅದನ್ನ ಹಾಕೋದೈತಿ. ಅದಕ್ಕೆ ಎರಡನೇ ಸಮೀಕರಣದಾಗ 2x ಐತ್ಲ, ಈ 2x ಹೆಂಗಿದ್ದಂಗೆ ಬರೀರಿ. ಇಲ್ಲೇ ಇಂಪಾರ್ಟೆಂಟ್ ಸ್ಟೆಪ್ ಲಕ್ಷ ಕೊಡ್ರಿ. ಮೈನಸ್ 3y ಐತಿ, 3 ಹಂಗೆ ಇಡುನು. ವಾಯ್ದ ಬದಲಿ ಎಟ್ ಹಾಕೋಬೇಕೀಗ? 5 ಮೈನಸ್ ಎಕ್ಸ್ ಹಾಕೋಬೇಕು ಅಂತಕ್ಕಂಥದ್ದನ್ನು ಮರಿಬಾರ್ದು. ಮತ್ತು ಬ್ರಕೆಟ್ ಹಾಕ್ಬೇಕು, 3 ಬರಿಬೇಕು. ಈಕ್ವಲ್ ಟು ಎಷ್ಟು ಬಂತಲ್ಲಿ? 5 ಬಂತು, ಹೌದಾ? 2x ಇರಲಿ, ಈಗ 2x ಬರ್ಕೊಳ್ಳೋಣ. ಮೈನಸ್ 3 ಗುಂಡ್ಲೆ 5 ಅಂದರೆ ಎಷ್ಟು? 15. ಮೈನಸ್ ಇಂಟು ಮೈನಸ್ ಅಂದರೆ ಎಷ್ಟು? ಪ್ಲಸ್ 3x equal to ಎಷ್ಟು ಆಕೈತೆ ನೋಡ್ರಿ? 5 ಆಗ್ತದೆ. ಈಗ 3xಕ್ಕೆ 2x ಕೂಡಿಸಿದ್ರೆ ಎಷ್ಟಾಯ್ತು? 5x ಆತು. 5x ಆತು. ನನಗೆ ಎಕ್ಸ್ದ ಬೆಲೆ ಬೇಕಾಗೈತಿ, ಅದಕ್ಕೆ 15 ಬೇಡ, ಆ ಕಡೆ ಕಳಿಸ್ತೀನಿ. 5 ಈಗಾಗಲೇ ಬಲಕ್ಕೈತಿ, 15 ಅಂತ ತೊಗೊಂಡ್ಬಿಟ್ರೆ ಕಡೆ ಮೈನಸ್ 15 ಆ ಕಡೆ ಬರೋದ್ರಿಂದ ಪ್ಲಸ್ 15 ಆಯ್ತು. 15 5 ಕೂಡಿಸ್ರೆ ಎಷ್ಟಾಯ್ತು? ಎಷ್ಟಾಯ್ತು? 20 ಆಯ್ತು. ಇನ್ನು ಎಕ್ಸ್ is equal to ಎಷ್ಟು ಆಕೈತೆ ನೋಡಿ. ಎಕ್ಸ್ ಈಕ್ವಲ್ ಟು 20 ಬಾಗ್ಲೆ ಎಷ್ಟು? 5. 5 ಒಂದ್ಲೆ 5, 4. ಎಕ್ಸ್ ಈಕ್ವಲ್ ಟು 4 ಬಂತು. ಈ ಬೆಲೆಯನ್ನು ಒಂದನೇದ್ರೊಳಗೆ ತೊಂಬ್ರಿ. ಈಗ ಒಂದರಿಂದ x plus y equal to ಎಷ್ಟದ? 5 ಅದ. ಇಲ್ಲಿ ನೋಡ್ರಿ, ಎಕ್ಸ್ದ ಬೆಲೆ 4 ಬಂದದ, ಇಲ್ಲಿ ತುಂಬ್ಕೊಂಬಿಡ್ರಿ. 4 plus y is equal to ಎಷ್ಟು? 5. ಅಂದರೆ ವಾಯ್ನ ಬೆಲೆ ಎಷ್ಟಾಯ್ತು? 5 ಮೈನಸ್ 4 ಅಂದರೆ ವಾಯ್ ಈಕ್ವಲ್ ಟು ಎಷ್ಟು? 1. ಅಂದರೆ ನಮ್ಮ ಪರಿಹಾರ ಈ ಆದೇಶ ವಿಧಾನದಿಂದ ಈ ಸಮೀಕರಣಗಳ ಜೋಡಿಯನ್ನು ಬಿಡಿಸಿದಲ್ಲ, ಇದಕ್ಕೆ ಪರಿಹಾರ ಏನು ಅಂತಂದ್ರೆ, ಆದ್ದರಿಂದ ಪರಿಹಾರ ಎಕ್ಸ್ is equal to 4 ಮತ್ತು ವೈ is equal to ಎಷ್ಟಾಗ್ತದ? 1 ಆಗ್ತದೆ. ಇದು ನಮಗೆ ಈ ಸಮೀಕರಣಗಳ ಜೋಡಿಗೆ ಪರಿಹಾರ ಅಂತಕ್ಕಂಥದ್ದನ್ನು ನೋಡ್ತೀವಿ. ಇದೇ ರೀತಿ ಮತ್ತೊಂದು ವಿಧಾನದ ಮೇಲೆ, ವರ್ಜಿಸುವ ವಿಧಾನದ ಮೇಲೆ ಮುಂದಿನ ಪ್ರಶ್ನೆಯನ್ನು ಈ ಒಂದು ವರ್ಕ್ಶೀಟ್ನಲ್ಲಿ ತಗೊಳ್ಳಲಾಗಿದೆ. ಎಲ್ಲ ಪ್ರಕಾರಗಳನ್ನ ಸ್ಮರಿಸಿಕೊಳ್ಳುವ ಉದ್ದೇಶದಿಂದ ಇಲ್ಲಿ ವರ್ಜಿಸುವ ವಿಧಾನದಿಂದ ಈ ಜೋಡಿ ಸಮೀಕರಣಗಳನ್ನ ಬಿಡಿಸಬೇಕಾಗಿದೆ. ಮೊದಲನೇ ಸಮೀಕರಣ 2x plus 3y equal to 7 ಬರೆಯೋಣ. ಆಮೇಲೆ ಎರಡನೇ ಸಮೀಕರಣ 2x plus y equal to 5 ಬರ್ಕೊಳ್ಳೋಣ. ಸರಿನಾ? ಇದಕ್ಕೆ ಸಮೀಕರಣ 1 ಅನ್ನೋಣ, ಸಮೀಕರಣ 2 ಅನ್ನೋಣ. ವರ್ಜಿಸುವ ವಿಧಾನದಲ್ಲಿ ನೀವು ಎಕ್ಸ್ ಎಕ್ಸರೇ ಹೋಗ್ಲಾಡಿಸ್ಬೇಕು ಇಲ್ಲ ವಾಯರೇ ಹೋಗ್ಲಾಡಿಸ್ಬೇಕು. ಇಲ್ಲಿ ಯಾವುದಾದ್ರೂ ಒಂದು ಚರಾಕ್ಷರವನ್ನು ಹೋಗಲಾಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು, ಹೌದಾ? ಇಲ್ಲಿ ಅದನ್ನು ಮಾಡಬೇಕು ಅಂದ್ರೆ ಎಕ್ಸನ ಸಗುಣಕರೇ ಸೇಮ್ ಇರಬೇಕು, ಇಲ್ಲ ವಾಯ್ನ ಸಗುಣಕರೇ ಸೇಮ್ ಇರಬೇಕು. ಅದು ಐತೋ ಎಲ್ಲೋ ನೋಡ್ಬೇಕು ಸಮೀಕರಣದಾಗ. ಇರಲಿಲ್ಲ ಅಂದ್ರೆ ಸೇಮ್ ಮಾಡ್ಕೋಬೇಕು ನಾವು ಗುಣಾಕಾರ ಮಾಡೋದ್ರಿಂದ. ಇಲ್ಲಂತೂ ಎಕ್ಸನ ಸಗುಣಕ ಇಲ್ಲೂ ಎರಡು ಐತಿ, ಎಲ್ಲೂ ಎರಡು ಐತಿ, ಸೇಮ್ ಅದ ಇರೋದ್ರಿಂದ ನಾ ಯಾವುದು ಹೆಚ್ಚುವರಿ ಗುಣಾಕಾರ ಇದ್ರಾಗ ಮಾಡಲಿಕ್ಕೆ ಹೋಗೋದಿಲ್ಲ. ಈಗ ಏನು ಮಾಡ್ತೀನಿ ಅಂದರೆ ಈ ಎರಡು ಸಮೀಕರಣಗಳನ್ನ ಕಳೀತಕ್ಕಂಥ ಕೆಲಸವನ್ನು ಮಾಡ್ತೀನಿ, ಹೌದಾ? ಇವುಗಳನ್ನು ಕಳೆಯಲಾಗಿ ಏನಾಗ್ತದೆ ನೋಡ್ರಿ, ಮೈನಸ್ ಆಗ್ತದ, ಇದು ಮೈನಸ್ ಆಯಿತು, ಇದು ಕೂಡ ಏನಾಯ್ತು ಹೇಳ್ರಿ, ಮೈನಸ್ ಆಯಿತು. Plus 2x minus 2x cancel ಆಯಿತು. 3 ವಾಯ್ದೊಳಗೆ 1 ವಾಯ್ ಕಳೆದ್ರೆ ಎಷ್ಟಾಯಿತು? 2 ವಾಯ್ ಆಯ್ತು. 3 ವಾಯ್ದೊಳಗೆ ವಾಯ್ ಹೋದ್ರೆ ಎಷ್ಟಾಯ್ತು? 2 ವಾಯ್ ಆಯ್ತು. 7ರಾಗ 5 ಹೋದ್ರೆ ಎಷ್ಟಾಯ್ತು ಹೇಳ್ರಿ? 2 ಆಯ್ತು. ಅಂದ್ರೆ y is equal to ಎಷ್ಟಾಯ್ತು ನಮ್ಗೆ? 2 ಬಾಗ್ಲೆ 2, 2 2 ಕ್ಯಾನ್ಸಲ್ ಆಯಿತು. y equal to ಎಷ್ಟು ಬಂತು ನಮಗಿಲ್ಲಿ? 1 1. Y equal to 1. ಅರ್ಥ ಆಯ್ತಲ್ಲ? ಈ y equal to 1 ಒಂದನೇ ಸಮೀಕರಣದಾಗ್ರೆ ಇಲ್ಲ ಎರಡನೇ ಸಮೀಕರಣದಾಗ್ರೆ ಹಾಕ್ರಿ. ನಾನು ಎರಡನೇ ಸಮೀಕರಣ ತಗೋತೀನಿ ನೋಡಿ. ಎರಡನೇ ಸಮೀಕರಣ ಸಣ್ಣದೈತೆ, ಸ್ವಲ್ಪ ಸಗುಣ ಕೂಡ ಸಣ್ಣ ಅದಾವ ಅಲ್ಲಿ, ಅದಕ್ಕೆ ಅದನ್ನ ತಗೊಳ್ತೀನಿ. 2x plus y equal to 5 ಅದ, ಅದನ್ನ ರೀರೈಟ್ ಮಾಡ್ಕೊಳ್ಳೋಣ. 2x plus y is equal to ಎಷ್ಟದ? 5 ಅದ. ವಾಯ್ನ ಬೆಲೆ ಎಷ್ಟಿದೆ ನೋಡ್ರಿ? 1 ಇದೆ. 2x plus ವಾಯ್ದ ಬೆಲೆ ಎಷ್ಟಿದೆ? 1 ಇದೆ. ಈಕ್ವಲ್ ಟು ಎಷ್ಟು? 5. ಅಂದ್ರೆ 2x equal to 5, ಈ ಒಂದು ಆ ಕಡೆ ಹೋದ್ರೆ 5ರಾಗ 1 ಹೋದ್ರೆ ಎಷ್ಟು? 4 ಆಗ್ತದೆ. ಅಂದ್ರೆ 2x is equal to 4 ಆಗೋದ್ರಿಂದ x is equal to ಎಷ್ಟಾಯ್ತು ನಮ್ಗೆ? 4 ಬಾಗ್ಲೆ 2, 2 ಒಂದ್ಲೆ 2 ಎರಡಲೆ. ಅಂದ್ರೆ ಎಕ್ಸ್ನ ಬೆಲೆ 2, ಪರಿಹಾರ ಏನು? X equal to 2, x equal to 2 ಮತ್ತು y is equal to ಎಷ್ಟು? 1. ಸೊ ಇದು ಇಷ್ಟು ನಮಗೆ ಈ ಒಂದು ಪ್ರಶ್ನೆಗೆ ಪರಿಹಾರ. ಇದಿಷ್ಟು ಏನಪ್ಪ ಅಂತಂದರೆ ವರ್ಜಿಸುವ ವಿಧಾನ. ಅಂದರೆ ಈ ವಿಧಾನದಲ್ಲಿ ಏನು ಮಾಡಿದೀವಿ ನೋಡ್ರಿ, ಎಕ್ಸನ್ನು ವರ್ಜಿಸಿಕೊಂಡ್ವಿ, ವಾಯ್ ಸಿಕ್ತು, ಆ ಬೆಲೆಯನ್ನು ಆದೇಶಿಸ್ಕೊಂಡ್ವಿ, ಆಮೇಲೆ ನಮಗೆ ಎಕ್ಸ್ ಬೆಲೆ ಸಿಕ್ತು. ಇಲ್ಲಿ ವರ್ಜಿಸುವ ವಿಧಾನದಲ್ಲಿ ಆದೇಶ ವಿಧಾನದ ಒಂದು ಭಾಗನೂ ಕೂಡ ಬಳಕೆ ಆಗ್ತದೆ ನಮಗೆ. ವರ್ಜಿಸುವುದು ಅಂದರೆ ಹೋಗಲಾಡಿಸುವುದು. ಏನನ್ನು ಹೋಗಲಾಡಿಸುವುದು? ಎಕ್ಸರೇ ಹೋಗಲಾಡಿಸ್ಬೇಕು ಇಲ್ಲ ವಾಯರೇ ಹೋಗಲಾಡಿಸ್ಬೇಕು ಅಂತಕ್ಕಂಥದ್ದನ್ನು ತಾವುಗಳು ನೆನಪಿನಲ್ಲಿ ಇಟ್ಕೊಳ್ಳಿ. ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಮತ್ತೊಂದು ಪ್ರಶ್ನೆ ನಿಮ್ಮ ಸಹಗುಣಕಗಳ ಸಂಬಂಧವನ್ನು ಬಳಸಿಕೊಂಡು ಬಿಡಿಸ್ತಕ್ಕಂಥ ಒಂದು ಪ್ರಶ್ನೆ ಇದೆ ನೋಡಿ. ಇಲ್ಲೊಂದು ಜೋಡಿ ಸಮೀಕರಣ ಕೊಟ್ಟಿದ್ದಾರೆ, ಅದರೊಳಗೆ ಎಲ್ಲೋ ಕಾಂಬಿನೇಷನ್ ಒಳಗೆ ಕೆ ಅದ, ಒಂದು ಎರಡು ಕಡೆ ಮೂರು ಕಡೆ ಅದ. ಈ ಜೋಡಿ ಸಮೀಕರಣಗಳು ಹೆಂಗದಾವ ಅಂದ್ರೆ ಅಸ್ಥಿರ ಅದಾವ, ಅಂದ್ರೆ ಪರಿಹಾರ ಇಲ್ಲ ಅವಕ್ಕ. ಹಾಗಾದ್ರೆ ಕೆ ಬೆಲೆಯನ್ನು ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. ಅಸ್ಥಿರ ಅದಾವ, ಪರಿಹಾರ ಇಲ್ಲ. ಯಾವಾಗ ಪರಿಹಾರ ಇರಂಗಿಲ್ಲ ಅವಕ್ಕ? ಒಂದಕ್ಕೊಂದು ಎಂಥ ರೇಖೆಗಳಾಗಿರ್ಬೇಕು? ಪರಿಹಾರ ಯಾವಾಗ ಇರಂಗಿಲ್ಲ ಹೇಳ್ರಿ? ಒಂದಕ್ಕೊಂದು ಸಮಾಂತರ ಆಗಿದ್ದಾಗ ಮಾತ್ರ ಪರಿಹಾರ ಇರಂಗಿಲ್ಲ. ಸಮಾಂತರ ಆಗಿರಬೇಕು ಅಂದ್ರೆ ಕಂಡೀಷನ್ ಏನಿರಬೇಕು? A1 by A2 equal to B1 by B2 ಇದ್ದು ಅದು C1 by C2ಗೆ ಸಮ ಇರಂಗಿಲ್ಲ, not equal to C1 by C2. ಸರಿ, ಈಗ ಮೊದಲು A1 B1 C1 ಬೆಲೆಗಳನ್ನು ಬರ್ಕೊಳ್ಳೋಣ. A1 ಬೆಲೆ ನೋಡ್ರಿ ಎಷ್ಟಾಗ್ತದೆ? A1 ಎಷ್ಟು? 2. B1 ಎಷ್ಟು?
ಮೈನಸ್ 3. C1 ಎಷ್ಟು ಬರೀತೀರಿ? ಅದು ಬಲಕ್ಕೆ ಐತಿ, ಈ ಕಡೆ ತಂದ್ರೆ ಮೈನಸ್ 8 ಆಕೈತೆ. ಅದು ನಿಮ್ಗೆ ಆದರ್ಶ ರೂಪದಾಗ ಬರ್ಕೊಂಬಿಡ್ರಿ ಮೈನಸ್ 8. ಯಾಕೆ ಮೈನಸ್ 8 ಬರ್ಕೊಂಡೆ ಗೊತ್ತಾಯ್ತಲ್ಲ? ಈ ಮೊದಲನೇ ಸಮೀಕರಣ 2x minus 3y minus 8 equal to 0 ಅಂತ ಮನಸ್ಸಿನಾಗ ತಿಳ್ಕೊರಿ ಇವತ್ತು. ಮತ್ತು ಇದಕ್ಕೊಂದು ಸ್ಟೆಪ್ ಬರ್ಕೋತ ಯಾಕೆ ಸುಮ್ಮನೆ ಹೆಂಗೆ ಟೈಮ್ ತೊಗೋತೀರಿ? ಭಾಳ ಸುಲಭ ಇದೆ. ಮೈನಸ್ 8 ಅಂತ ಗುರುತಿಸ್ಕೋರಿ ಅದನ್ನಷ್ಟ. A1 B1 C1 ಆಯ್ತು. ಇನ್ನು A2 B2 C2 ನೋಡಿ. A2 equal to ಎಷ್ಟು? A2 equal to ಎಷ್ಟಾಯ್ತು ನೋಡ್ರಿ. ಎಕ್ಸನ ಸಗುಣಕ 2 into bracket k minus 4, B2 ವಾಯ್ನ ಸಗುಣಕ ಎಷ್ಟದ? ಮೈನಸ್ ಕೆ ಅದ, ಚಿಹ್ನೆಯೊಂದಿಗೆ ತಗೋಬೇಕು. C2 equal to, ಮತ್ತು ಇನ್ನೊಂದು ನಿಮ್ಗೆ ಲಕ್ಷ ಇರಲಿ, ಇವೆರಡೂ ಬಲಕ ಇದ್ದು ಅಂದರೆ ಚಿಹ್ನೆ ಬಿಟ್ಟು ತೊಗೊಂಡ್ರು ನಡೀತೈತೆ, ಸರಿ ಹೋಗ್ತದೆ. ಅದನ್ನ ನಿಮ್ಗೆ ಗೊಂದಲ ಮಾಡ್ಕೋದು ಬೇಡ, ಆದರ್ಶ ರೂಪದಾಗ ಇಟ್ಕೊಂಡನ ತೊಗೊಳೋದು ರೂಢಿ ಇಟ್ಕೊಂಬಿಡ್ರಿ, ಅದು ಹಾಗೂ ಸರಿ ಹೋಗ್ತದೆ. ನಿಮ್ಮ ಒಂದು ನಿಮ್ಮ ಚಾಕಚಕ್ಯತೆ ಬೇಕಲ್ಲ ಅಷ್ಟೇ. Minus into bracket k plus 3 ಹಾಕ್ತೀನಿ ನಾನು. ಇದು ಪೂರ ಕೆ ಪ್ಲಸ್ 3 ಈ ಕಡೆ ತೊಗೊಂಡಿವಿ ಅಂದ್ರೆ ಅಲ್ಲಂಗೆ ಮೈನಸ್ ಅಂತ ತೊಗೊಂಡ ಮೈನಸ್ 8 ಹತ್ತಲ್ಲ, ಹಂಗಿದ್ದ minus into bracket k plus 3 ಆಗ್ತದೆ. ಈಗ ಸಗುಣಗಳನ್ನ ಬರ್ಕೊಂಡಿದ್ದೀನಿ. ಈ ಜೋಡಿಗಳು ಅಸ್ಥಿರವಾಗಿದಾವೆ. ಸಮೀಕರಣಗಳ ಜೋಡಿ ಏನಾಗ್ಯದ? ಅಸ್ಥಿರವಾಗಿದೆ. ಸಮೀಕರಣಗಳ ಜೋಡಿ ಏನಂತ ಬರಿಬೇಕು? ಅಸ್ಥಿರವಾಗಿದೆ. ಅಸ್ಥಿರವಾಗಿದೆ. ಸಮೀಕರಣಗಳ ಜೋಡಿ ಅಸ್ಥಿರ ಆಗಿರೋದ್ರಿಂದ ನೋಡ್ರಿ, ಲಕ್ಷ ಕೊಡ್ರಿ ಎಲ್ಲರೂ. A1 by A2, ಆದ್ದರಿಂದ A1 by A2 equal to ಏನು ಹಾಕಬೇಕು? B1 by B2 ಇದ್ದು ಇದು not equal to ಏನಾಗಬೇಕು? C1 by C2. ನಾನೀಗ A1 by A2 equal to B1 by B2 ತೊಗೋತೀನಿ. ಈಗ A1 by A2 equal to B1 by B2 ಸರಿ ಹೋಗಲೇಬೇಕು. ಅದಕ್ಕೆ ಬೆಲೆಗಳನ್ನು ಹಾಕ್ತಾ ಹೋಗೋಣ. 2 ಬಾಗ್ಲೆ 2 into bracket k minus 4, 2 ಬಾಗ್ಲೆ 2 into bracket k minus 4 equal to B1 by B2, B1 upon B2 minus 3 divided by minus k, minus 3 divided by minus k. ಈಗ ಮೈನಸ್ ಮೈನಸ್ ಹೊಡೆದು ಹಾಕ್ರಿ, ಈ ಎರಡು ಎರಡು ಹೊಡೆದು ಹಾಕ್ರಿ, 1 upon k minus 4 ಉಳಿತಿಲ್ಲ. ಚಿಹ್ನೆಗಳು ಎರಡು ತೆಗೆದುಬಿಟ್ರೆ 3 ಡಿವೈಡೆಡ್ ಬೈ ಎಷ್ಟು ಬಂತಿದು? ಕೆ ಬಂತು. ಓರೆ ಗುಣಾಕಾರ ಮಾಡಿಕೊಟ್ರಿ, ಕೆ ಈ ಕಡೆ ಬರ್ತದೆ, ಇದು ಈ ಕಡೆ ಗುಣಾಕಾರ ಆಗ್ತದೆ. K into 1 equal to 3 into bracket ಎಷ್ಟು? ಕೆ ಮೈನಸ್ 4 ಅಂತ ಬರಲಿಕ್ಕೆ ಸಾಧ್ಯ ಆಗ್ತದೆ. ಕೆ ಇಂಟು 1 ಅಂದರೆ ಏನು ಬರ್ತದೆ? ಕೆ ಆಗ್ತದೆ. 3 ಇಂಟು ಕೆ ಅಂದರೆ ಎಷ್ಟಾಯಿತು? 3 ಕೆ ಆಯಿತು. 3 ಗುಂಡ್ಲೆ 4 ಅಂದರೆ ಎಷ್ಟಾಯಿತು? 12 ಆಯಿತು. ಇನ್ನು ಆ 12ನ್ನು ಈ ಕಡೆ ತರೋಣ ನೋಡ್ರಿ. 12ನ್ನು ಈ ಕಡೆ ಪಕ್ಷಾಂತರ ಮಾಡ್ತೀನಿ ನಾ. 12 12 ಎರಡಕ್ಕೆ ತರಿಸ್ತೀನಿ. 3 ಕೆ ಬಲಗಡೆ ಐತಿ, ಅಲ್ಲೇ ಇಟ್ಕೊತೀನಿ, ಕೆ ಆ ಕಡೆ ಕಳಿಸ್ತೀನಿ. 3 ಕೆ ಮೈನಸ್ ಕೆ ಎಷ್ಟಾಗ್ತದೆ? ಇದು 2 ಕೆ ಆಗ್ತದೆ ಇಲ್ಲ? 12 ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ? 2 ಕೆ ಆಯ್ತು. 12ನ್ನು ಈ ಕಡೆ ತಂದಿದ್ದೀನಿ, ಕೆ ಅನ್ನು ಆ ಕಡೆ ಪಕ್ಷಾಂತರ ಮಾಡ್ಕೊಂಡಿದ್ದೀನಿ. 3 ಕೆದೊಳಗೆ ಕೆ ತೆಗೆದ್ರೆ 2 ಕೆ ಉಳಿತು. ಅಂದರೆ ಕೆಗೆ ಬಿಡಿಸ್ಕೊಂಡ್ಬಿಟ್ರೆ 12 ಬಾಗಲೇ ಎಷ್ಟು? 2. ಅಂದರೆ ನಮಗೆ ಕೆದ ಬೆಲೆ ಎಷ್ಟು ಆಯ್ತು ಹೇಳ್ರಿ? 6 ಆಯ್ತು. ಸೊ ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇನ್ನು ಮುಂದಿನ ಪ್ರಶ್ನೆ, ಒಂದೆರಡು ಅನ್ವಯಿಕ ಪ್ರಶ್ನೆಗಳನ್ನು ತೆಗೆದುಕೊಳ್ಳಲಾಗಿದೆ. ಪ್ರಶ್ನೆ ಏನಿದೆ ಅಂತ ಸರಿಯಾಗಿ ಗಮನಿಸ್ರಿ ಎಲ್ಲರೂ.
ಇಲ್ಲಿ ಒಂದು ಭಿನ್ನ ರಾಶಿಯ ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದು ಸಂಕ್ಷೇಪಿಸಿದರೆ ಒಂದು ಸಿಗುತ್ತದೆ ಅಂತ ಆಯಿತು. ಒಂದು ಭಿನ್ನ ರಾಶಿ ಯಾವುದು? ಇದು ಒಂದನೇ ಕಂಡೀಷನ್. ಎರಡನೇ ಕಂಡೀಷನ್ ಏನದ? ಈ ಭಿನ್ನ ರಾಶಿಯ ಛೇದಕ್ಕೆ ಒಂದನ್ನು ಸೇರಿಸಿದರೆ ಅದು ಒಂದು ಎರಡು ಅಂಶ ಆಗುತ್ತದೆ. ಹಾಗಾದರೆ ಆ ಭಿನ್ನರಾಶಿ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಬೇಕಾಗಿರ್ತಕ್ಕಂಥ ಭಿನ್ನರಾಶಿ ಏನಾಗಿರಲಿ ಅಂದರೆ ನಮಗೆ ಎಕ್ಸ್ ಡಿವೈಡೆಡ್ ಬೈ ವೈ ಆಗಿರಲಿ ಅಂತ ಅಂದ್ಕೊಳ್ಳೋಣ. ಎಕ್ಸ್ ಅಪಾನ್ ವೈ ಭಿನ್ನರಾಶಿ ಆಗಿದೆ ಅಂತ ಪರಿಭಾವಿಸ್ಕೊಳ್ಳೋಣ. ಎಕ್ಸ್ ಅಪಾನ್ ವೈ ಭಿನ್ನರಾಶಿ ಆಗಿದೆ. ಮೊದಲನೇ ಒಂದು ದತ್ತಾಂಶದ ಪ್ರಕಾರ, ದತ್ತಾಂಶ ಒಂದರ ಪ್ರಕಾರ ಏನು ಕೊಟ್ಟಿದ್ದಾರೆ ಮಾಹಿತಿ ನೋಡ್ರಿ. ಒಂದು ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಸೇರಿಸಿ, ಈಗ ಇರೋ ಭಿನ್ನರಾಶಿ ಏನದ? ಎಕ್ಸ್ ಡಿವೈಡ್ ಬೈ ವೈ ಅದ, ಅಂಶಕ್ಕೆ ಒಂದು ಸೇರಿಸಿ ಛೇದದಿಂದ ಒಂದನ್ನು ಕಳೆದು, ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದು, ಛೇದದಲ್ಲಿ ವಾಯ್ ಇದೆ, ವಾಯ್ದಿಂದ ಎಷ್ಟನ್ನು ಕಳಿಬೇಕು? ಒಂದನ್ನು ಕಳಿಬೇಕು. ಛೇದದಿಂದ ಒಂದನ್ನು ಕಳೆದು ಸಂಕ್ಷೇಪಿಸಿದರೆ ಎಷ್ಟು ಸಿಗುತ್ತದೆ? ಒಂದು ಸಿಗುತ್ತದೆ. ಅಂದರೆ ಈಕ್ವಲ್ ಟು 1 ಬರಿಬೇಕು. ಇದನ್ನು ಅರ್ಥೈಸಿಕೊಂಡು ಬರೀತಕ್ಕಂಥ ಚಾಕಚಕ್ಯತೆಯನ್ನು ನೀವು ರೂಢಿಸ್ಕೋಬೇಕು. ಇದೇ ಲೆಕ್ಕ ಅಂತಲ್ಲ, ಬೇರೆ ಬೇರೆ ಸಂದರ್ಭಗಳನ್ನು ಕೊಟ್ಟಿರ್ತಾರೆ ಅನ್ವಯಿಕ ಪ್ರಶ್ನೆಯಲ್ಲಿ. ಆ ಅನ್ವಯಿಕ ಪ್ರಶ್ನೆಯನ್ನು ಸಮೀಕರಣ ರೂಪಕ್ಕೆ ಬಟ್ಟಿ ಇಳಿಸ್ತಕ್ಕಂಥ ಕೆಲಸ ಸರಿಯಾಗಿ ಆಗಬೇಕು. ಸರಿ, ಇವಾಗ ಓರೆ ಗುಣಾಕಾರ ಮಾಡೋಣ. X plus y is equal to, sorry, x plus ಎಷ್ಟಾಗಬೇಕದು? 1 equal to x plus 1 equal to 1 into bracket ಏನಾಯಿತು? ವೈ ಮೈನಸ್ 1 ಆಯಿತು. ಅಂದರೆ x plus 1 is equal to y minus 1 ಆಯಿತು. ಆದರ್ಶ ರೂಪಕ್ಕೆ ತಂದ್ರೆ ಅದು ಸ್ಥಿರಾಂಕಗಳನ್ನು ಬಲಕ್ಕಿಟ್ಟು ಎಕ್ಸ್ ಇಲ್ಲೇ ಇರಲಿ, ಆ ವಾಯ್ ಈ ಕಡೆ ತೊಗೊಂಡ್ರೆ ಮೈನಸ್ ವಾಯ, ಆ ಈ ಒಂದು ಆ ಕಡೆ ಕಳಿಸ್ರಿ ಮೈನಸ್ 1 ಮೈನಸ್ 1. ಅಂದರೆ x minus y equal to ಎಷ್ಟು ಬಂತ ಹೇಳ್ರಿ? ಮೈನಸ್ 2 ಬಂತು. ಇದಕ್ಕೆ ಸಮೀಕರಣ 1 ಅಂತ. ಇಲ್ಲಿ ಒಂದನೇ ದತ್ತಾಂಶವನ್ನು ಬಳಸಿದ್ವಿ ನಾವು. ಒಂದನೇ ದತ್ತಾಂಶವನ್ನು ಬಳಸಿ ಒಂದು ಸಮೀಕರಣವನ್ನು ಪಡೆದುಕೊಂಡ್ವಿ. ಹಾಗೆಯೇ ಎರಡನೇ ದತ್ತಾಂಶವನ್ನು ಬಳಸಿಕೊಂಡು ಎರಡನೇ ಸಮೀಕರಣವನ್ನು ಪಡಿಬೇಕು. ಇನ್ನು ದತ್ತಾಂಶ 2 ಏನು ನೋಡ್ರಿ, ನಿಮ್ಮ ದತ್ತಾಂಶ 2 ಏನು ಹೇಳ್ತದೆ ಅನ್ನೋದು ಸ್ವಲ್ಪ ನೋಡ್ರಿ. ಅದೇ ಭಿನ್ನರಾಶಿಗೆ ಛೇದಕ್ಕೆ ಒಂದನ್ನು ಸೇರಿಸಿದರೆ, ಬೇರೆ ಏನು ಅಂಶಕ್ಕೇನು ಬದಲಾವಣೆ ಮಾಡಿಲ್ಲ, ಎಕ್ಸ್ ಅಪಾನ್ ವಾಯ್ ಐತಿ, ಛೇದಕ್ಕೆ ಒಂದನ್ನು ಸೇರಿಸಿದರೆ ಒಂದು ಎರಡು ಅಂಶ ಆಗ್ತದೆ. ಈಗ ಎಕ್ಸ್ ಅಪಾನ್ ವಾಯ್ ಐತಿ, ಛೇದಕ್ಕೆ ಒಂದನ್ನು ಸೇರಿಸಿದರೆ, ಮತ್ತೊಂದು ಸಲ ನೋಡ್ರಿ, ಆ ಭಿನ್ನರಾಶಿಯ ಛೇದಕ್ಕೆ ಒಂದನ್ನು ಸೇರಿಸಿದರೆ, ಸೇರಿಸಬೇಕಾಗೈತೆ ಎಷ್ಟಕ್ಕೆ? ಛೇದಕ್ಕೆ ಒಂದನ್ನು ಸೇರಿಸಿದರೆ ಎಷ್ಟಾಗ್ತದ? ಒಂದು ಎರಡು ಅಂಶ ಆಗ್ತದೆ. ಓರೆ ಗುಣಾಕಾರ ಮಾಡ್ರಿ, x into 2 equal to 1 into bracket ಎಷ್ಟಾಗ್ತದ? Y plus 1 ಆಗತ್ತೆ. ಹಾಗಾಗಿ 2x equal to ಎಷ್ಟು? ವೈ ಪ್ಲಸ್ 1 ಆಯಿತು. 2x minus y equal to ಎಷ್ಟು ಆಯ್ತು ಹೇಳ್ರಿ? 1. ಇದಕ್ಕೆ ಸಮೀಕರಣ 2. ಒಂದನೇ ಸಮೀಕರಣ ಏನು ಬಂದಿದೆ ಅಂತ ನೋಡ್ರಿ. X minus y equal to ಎಷ್ಟಿದೆ? ಮೈನಸ್ 2 ಇದೆ. X minus y is equal to ಎಷ್ಟು? ಮೈನಸ್ 2. ಈಗ ನೋಡ್ರಿ, ವಾಯ್ದ ಸಗುಣಕ್ಕೂ ಮೈನಸ್ 1 ಅದ, ಈ ವಾಯ್ನ ಸಗುಣಕ್ಕೂ ಮೈನಸ್ 1 ಅದ. ನಾವು ನೇರವಾಗಿ ವರ್ಜಿಸುವ ವಿಧಾನದಿಂದ ಇದನ್ನು ಬಿಡಿಸ್ಬೋದು. ಇದನ್ನು ಕೂಡಿಸ್ತಿರೋ ಕಳಿತೀರಿ ಹೇಳ್ರಿ?
ಕಳಿಬೇಕು. ಇದನ್ನ ಕಳೆಯಲಾಗಿ ಚಿಹ್ನೆಗಳು ಏನಾಗ್ತವೆ? ಬದಲಾಗ್ತವೆ. ಇದು ಮೈನಸ್ ಎಕ್ಸ್ ಆಗುತ್ತೆ, ಮೈನಸ್ ವೈ ಪ್ಲಸ್ ವೈ ಆಗುತ್ತೆ, ಮೈನಸ್ ಟು ಏನಾಗುತ್ತೆ? ಪ್ಲಸ್ ಟು ಆಗುತ್ತೆ. ಕೆಳಗಿನ ಚಿಹ್ನೆಯನ್ನು ಪರಿಗಣಿಸಿ ಲೆಕ್ಕಾಚಾರಗಳನ್ನು ಮಾಡಿರಿ. ಟು ಎಕ್ಸ್ ಮೈನಸ್ ಎಕ್ಸ್ ಅಂದರೆ ಎಷ್ಟು ಬಂತು? ಎಕ್ಸ್ ಬಂತು. ಮೈನಸ್ ವೈ ಪ್ಲಸ್ ವೈ ಕ್ಯಾನ್ಸಲ್ ಆಯಿತು, ಬಿಟ್ಟು ಬಿಡ್ರಿ. ಇವೆರಡು ಹೋದವು. ಪ್ಲಸ್ ಟು ಪ್ಲಸ್ ಒನ್ ಅಂದರೆ ಎಷ್ಟು ಬಂತು ಹೇಳ್ರಿ? 3 ಬಂತು. ಈ ಬೆಲೆಯನ್ನು ಈ ಎರಡನೇ ಸಮೀಕರಣದೊಳಗಡೆ ಒಂದನೇ ಸಮೀಕರಣದೊಳಗಡೆ ತುಂಬ್ರಿ. ಇಲ್ಲೇ ಎರಡನೇ ಸಮೀಕರಣ ಐತೆ ನೋಡ್ರಿ, ಎರಡನೇ ಸಮೀಕರಣದ ತುಂಬಿಡ್ರಿ. ಎರಡನೇ ಸಮೀಕರಣದಿಂದ 2x minus y equal to 1 ಅದ. ಎಕ್ಸ್ನ ಬೆಲೆ 3 ಬಂತು. 2 ಗುಂಡ್ಲೆ 3 ಮೈನಸ್ y is equal to ಎಷ್ಟು? 1. ಈಗ ಮೈನಸ್ ವೈ ಆ ಕಡೆ ತೊಗೋಬೇಕು, 1 ಈ ಕಡೆ ತೊಗೋಬೇಕು. 2 ಮೂರಲೆ 6, 6 ಮೈನಸ್ 1, 6 ಮೈನಸ್ 1. ನೋಡ್ರಿ 6 ಹೆಂಗಾಯ್ತು? 3 2 ಗುಣಿಸಿದ್ರೆ ಎಷ್ಟಾಯಿತು? 6 ಆಯ್ತು. ಆ ಒಂದನ್ನು ಈ ಕಡೆ ತಂದೆ, 6 ಮೈನಸ್ 1, ಈ ಮೈನಸ್ ವೈ ಆ ಕಡೆ ತೊಗೊಂಬಿಡ್ರಿ, ಪ್ಲಸ್ ವೈ ಆಗತ್ತಾ ಇಲ್ಲ ಅದು? ಅಂದರೆ 6 1 ಹೋದ್ರೆ ಎಷ್ಟು? 5 ಈಕ್ವಲ್ ಟು ವೈ. ಅಂದರೆ ವೈ ಈಕ್ವಲ್ ಟು ಎಷ್ಟು ಬಂತು? 5 ಬಂತು. ಆದ್ದರಿಂದ ಪರಿಹಾರ ಎಕ್ಸ್ is equal to ಎಷ್ಟು ಬಂತು? 3 ಬಂತು. ವೈ ಈಕ್ವಲ್ ಟು 5 ಬಂತು. ಇನ್ನು ಭಿನ್ನರಾಶಿ ಬರಿಬೇಕು, ಇಷ್ಟಕ್ಕೆ ಮುಗಿಲಿಲ್ಲ. ಭಿನ್ನರಾಶಿ ಏನಂತ ತಗೊಂಡಿದ್ರಿ? ಎಕ್ಸ್ ಡಿವೈಡೆಡ್ ಬೈ ವೈ ಅಂತ ತಗೊಂಡಿದ್ರಿ. ಎಕ್ಸ್ ಬೆಲೆ 3 ಬಂದದ, ವಾಯ್ದ ಬೆಲೆ 5 ಬಂದದ. ಹೀಗಾಗಿ ನಮಗೆ ಬೇಕಾಗಿರ್ತಕ್ಕಂಥ ಭಿನ್ನರಾಶಿ ಎಷ್ಟಾಗ್ತದೆ? 3/5 ಅಂತ ಆಗ್ತದೆ. ಈಗಾಗಲೇ ವರ್ಕ್ಶೀಟ್ ಬಿಡಿಸಿದ್ರಲ್ಲ ನೀವು? ಬಿಡಿಸಿದ್ರ ಇಲ್ಲ? 3/5 ಬಂದದಿಲ್ಲ ಉತ್ತರ? ಸರಿ, ಮುಂದಿನ ಒಂದು ಪ್ರಶ್ನೆ ನೋಡ್ರಿ. ವಯಸ್ಸಿಗೆ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು ಸಮಸ್ಯೆ ಇದೆ. ನೂರಿ ಅಂತ ಒಬ್ಬ ಕೆದಳ, ನಿಮ್ಮ ಟೆಕ್ಸ್ಟ್ ಬುಕ್ದಾಗಿಂದ ಪ್ರಾಬ್ಲಮ್ ಐತಿದು. 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 3 ಪಟ್ಟು ಆಗಿತ್ತು. 10 ವರ್ಷಗಳ ಬಳಿಕ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 2 ಪಟ್ಟು ಆಗುತ್ತದೆ. ಹಾಗಾದರೆ ನೂರಿ ಮತ್ತು ಸೋನುವಿನ ಈಗಿನ ವಯಸ್ಸು ಎಷ್ಟು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಇಬ್ಬರು ಅದಾರ, ನೂರಿ ಮತ್ತು ಸೋನು. ಇಲ್ಲಿ ನೂರಿ ಅಂತ ಬರ್ಕೊಳ್ತೀನಿ ನಾನು, ಆಮೇಲೆ ಸೋನು ಅಂತ ಬರ್ಕೋತೀನಿ ಕೆಳಗಡೆ. ಹೌದಾ? ಅವರ ಈಗಿನ ವಯಸ್ಸು ನಮಗೆ ಗೊತ್ತಿಲ್ಲ. ಈಗಿನ ವಯಸ್ಸು ಏನಂತ ತಗೊಳ್ತೀನಿ ಅಂದ್ರೆ ನಾನು ಎಕ್ಸ್ ಮತ್ತು ವಾಯ್ ಅಂತ ತಗೊಳ್ತೀನಿ. ನೂರಿಂದ ಈಗಿನ ವಯಸ್ಸು ಎಕ್ಸ್ ಅಂತ ತಗೊಳ್ಳೋಣ, ಸೋನುಂದ ಈಗಿನ ವರ್ಷ ಏನು ತಗೊಳ್ಳೋಣ, ವಯಸ್ಸು ತಗೊಳ್ಳೋಣ, ವಾಯ್ ತಗೊ. ದತ್ತಾಂಶವನ್ನು ಗಮನಿಸಿದರೆ 5 ವರ್ಷ ಹಿಂದೆ ಹೋಗಿದಾರೋ 10 ವರ್ಷ ಮುಂದೆ ಬೇರೆ ಹೋಗಿದಾರೆ. 5 ವರ್ಷ, ಇದನ್ನು ವಾಯಾರ್ ಅಂತ ಬರಿತೀನಿ. 5 ವರ್ಷ ತಿಳಿದಿಲ್ಲ, 5 ವರ್ಷ ಹಿಂದೆ ಒಂದನೇ ದತ್ತಾಂಶ 5 ವರ್ಷ ಹಿಂದೆ ಐತಿ. ಇಲ್ಲಿ ನೋಡಿ, 5 ವರ್ಷಗಳ ಹಿಂದೆ, ಇಲ್ಲಿ ನೋಡಿ 5 ವರ್ಷಗಳ ಹಿಂದೆ, 5 ಇಯರ್ ಹಿಂದೆ. ಆಮೇಲೆ ಎರಡನೇ ದತ್ತಾಂಶ ಏನೈತಿ? 10 ವರ್ಷಗಳ ಬಳಿಕ ಅಂತ ಐತಿ. 10 ವರ್ಷ ನಂತರ, 10 ಇಯರ್ ನಂತರ. ಇಲ್ಲಿ ನೋಡಿ, 5 ವರ್ಷದ ಹಿಂದೆ ಹೋದ್ರಂದ್ರೆ ನೀವು ನೂರಿನ ವಯಸ್ಸು ಎಷ್ಟಾಗಬೇಕು? ಎಕ್ಸ್ ಮೈನಸ್ 3 ಆಗ್ಬೇಕು. ಆಮೇಲೆ ಇದು 10 ವರ್ಷದ ನಂತರ ಎಕ್ಸ್ ಪ್ಲಸ್ 10 ಆಗ್ಬೇಕು. ಹಂಗೆ ಸೋನುವಿನ ವಯಸ್ಸು ಈಗಿನ ವಯಸ್ಸು ವಾಯ್ ಐತಿ. 5 ವರ್ಷ ಹಿಂದೆ ಹೋದ್ರೆ ಅದು ಎಕ್ಸ್ ಮೈನಸ್ ಎಷ್ಟು ಆಗ್ಬೇಕಾಗಿತ್ತು ಹೇಳ್ರಿ? 5 ಆಗ್ಬೇಕು. ಅದು 5 ವರ್ಷಗಳ ಹಿಂದೆ ಅಂದ್ರೆ ಏನಾಗಬೇಕದು? ಎಕ್ಸ್ ಮೈನಸ್ 5, 5 ವರ್ಷಗಳ ಹಿಂದೆ ಐತಲ್ಲ ಅದು.
5 ವರ್ಷಗಳ ಹಿಂದೆ 10 ವರ್ಷದ ನಂತರ ಆಯ್ತು. ಸೋನು 5 ವರ್ಷ ಹಿಂದೆ ಹೋದ್ರೆ y minus 5, ಆಮೇಲೆ ಇದೆಷ್ಟು ಆಗ್ಬೇಕು ಹೇಳ್ರಿ? y plus 10 ಆಗ್ಬೇಕು. ಹಿಂಗೆ ಒಂದು ಟ್ಯಾಬ್ಯುಲೇಷನ್ ಮಾಡ್ಕೊಂಡ್ಬಿಡ್ಬೇಕು ನೀವು. ಇಷ್ಟು ಕರೆಕ್ಟ್ ನೀವು ನೋಟ್ ಮಾಡ್ಕೊಂಡ್ರೆ ಅಂದ್ರೆ ಮುಂದಿಂದ ಆಟೋಮೆಟಿಕಲಿ ಸಾಗ್ತದ. ಒಂದನೇ ದತ್ತಾಂಶಕ್ಕೆ ಬರ್ತೀನಿ ನಾನು. ನೋಡ್ರಿ, ದತ್ತಾಂಶ ಒಂದ್ರ ಪ್ರಕಾರ ಒಂದು ಸಮೀಕರಣ ಸಿಗ್ತದೆ ನಮಗೆ. ದತ್ತಾಂಶ ಒಂದನೇದು ಏನು ಹೇಳ್ತದೆ ನೋಡ್ರಿ, ಲಕ್ಷ ಕೊಡ್ರಿ ಎಲ್ಲರೂ. 3 ವರ್ಷ 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು. ನೋಡ್ರಿ, 5 ವರ್ಷದ ಹಿಂದೆ ನೂರಿ ವಯಸ್ಸು ಲೈನ್ದಾಗ ಹೋದ್ರೆ ಎಷ್ಟೈತಿ? X minus 5, x minus 5. 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು ಅದನ್ನ ಬರ್ಕೊಂಡೆ ನಾನು ಅಲ್ಲಿ ಸಮೀಕರಣ. 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 3 ಪಟ್ಟು ಆಗಿತ್ತು. ನೋಡ್ರಿ, ಸೋನುವಿನ ವಯಸ್ಸು ಎಷ್ಟೈತಿ? y minus 5 ಐತಿ. ಇದರ 3 ಪಟ್ಟು ಆಗಿತ್ತು ಅಂದ್ರೆ 3 into bracket y minus 5, 3 into bracket y minus 5 ಆಗ್ತದ. ಸೋನುವಿನ ವಯಸ್ಸಿನ 3 ಪಟ್ಟಾಗಿತ್ತು. ಯಾರು? ನೂರಿಯ ವಯಸ್ಸು. ಹಾಗಾಗಿ ಇದನ್ನು ಸುಲಭೀಕರಣ ಮಾಡ್ಕೊಂಡ್ರೆ x minus 5 equal to 3y minus ಎಷ್ಟು? 15. ಈಗ ಎಕ್ಸ್ ಇಲ್ಲೇ ಇರಲಿ, 3y ಈ ಕಡೆ ತೊಗೊಂಬರ್ರಿ, ಮೈನಸ್ 3y ಆಯಿತು. ಮೈನಸ್ 5 ಈ ಕಡೆ ತಂದ್ರೆ ಪ್ಲಸ್ 5 ಆಯಿತು. ಮುಂದೇನು ಬರಿಬೇಕು? 15 ಬರಿಬೇಕು. ಈಗ x minus 3y equal to minus 10 ಆತ ಇಲ್ಲ? ಸಮೀಕರಣ 1 ಅನ್ನೋಣ. ಇನ್ನು ದತ್ತಾಂಶ 2, ಎರಡನೇ ದತ್ತಾಂಶ ಏನಿದೆ ಅಂತ ಗ್ರಹಿಸೋಣ ಮತ್ತು ಅದನ್ನು ಸಮೀಕರಣ ಬರ್ಕೊಳ್ಳೋಣ. 10 ವರ್ಷಗಳ ಬಳಿಕ ನೂರಿಯ ವಯಸ್ಸು, 10 ವರ್ಷಗಳ ಬಳಿಕ ನೂರಿಯ ವಯಸ್ಸು ಎಷ್ಟೈತಿ? X plus 10, x plus 10 equal to ಏನಾಗೈತೆ ನೋಡ್ರಿ, x plus 10 equal to ಸೋನುವಿನ ವಯಸ್ಸಿನ 2 ಪಟ್ಟು ಆಗುತ್ತದೆ. ಸೋನುವಿನ ವಯಸ್ಸಿನ 2 ಪಟ್ಟು ಅಂದರೆ 2 ಇಂಟು ಬ್ರಕೆಟ್ ಸೋನುವಿನ ವಯಸ್ಸು. ಸೋನುವಿನ ವಯಸ್ಸು ಎಷ್ಟೈತಿ? y plus 10 ಐತೆ ಇಲ್ಲ? ಸರಿ, x plus 10 is equal to, x plus 10 is equal to 2y plus 12 ಎಷ್ಟು? 20. ಅರ್ಥ ಆಯ್ತಾ? ಈಗ x plus sorry x minus 2y is equal to 20 ಈಗಾಗಲೇ ಐತಿ, ಈ 10 ಆ ಕಡೆ ತೊಗೊಳ್ಳೋಣ, ಮೈನಸ್ 10 ಆಗ್ತದೆ. ಅಂದರೆ x minus 2y is equal to ಎಷ್ಟಾಯಿತು? 20ರಾಗ 10 ಹೋದ್ರೆ ಎಷ್ಟು? 10. ಇದಕ್ಕೆ ಸಮೀಕರಣ ಏನನ್ನೋಣ? 2 ಅನ್ನೋಣ. ಈಗ ಏನು ಮಾಡಬೇಕು? ಇವೆರಡು ಸಮೀಕರಣ ಬಿಡಿಸ್ಕೋಬೇಕು, ನಿಮ್ಗೆ ಎಕ್ಸ್ ವೈ ಬೆಲೆ ಸಿಗ್ತಾವ, ಅದ ಇಬ್ರದ್ದು ವಯಸ್ಸಾಗೈತೆ. ಸರಿನಾ? ಮೊದಲನೇ ಸಮೀಕರಣ ನೋಡಿ, x minus 3y equal to minus 10 ಇದೆ. X minus 3y equal to ಎಷ್ಟು? ಮೈನಸ್ 10 ಇದೆ. ಇನ್ನು x minus 2y is equal to ಎಷ್ಟಿದೆ? 10 ಇದೆ. X minus 2y is equal to ಎಷ್ಟಿದೆ? 10 ಇದೆ. ಈಗ ಈ ಎರಡು ಸಮೀಕರಣಗಳು ಕೂಡಿಸ್ತಿರೋ ಕಳಿತಿರೋ ಹೇಳಿ. ಕಳಿಬೇಕಲ್ಲ. ಕಳೆದಾಗ ಏನಾಗ್ತದ? ಈ ಎಕ್ಸ್ ನಿಮಗೆ ಇಲ್ಲಿ ಕ್ಯಾನ್ಸಲ್ ಆಗತ್ತ, ಮೈನಸ್ ಇದು ಮೈನಸ್ ಇದ್ದು ಪ್ಲಸ್, ಪ್ಲಸ್ ಇದ್ದೆಷ್ಟು ಮೈನಸ್ ಆಗತ್ತ. ಏನಾಗ್ಬಿಡ್ತು ಈಗ? Plus x minus x cancel ಆಯ್ತು. Minus 3y plus 2y ಅಂದರೆ ಎಂಥ ವಾಯ್ ಅದು? Minus y, minus y. ಆಮೇಲೆ ಮೈನಸ್ 10 ಮೈನಸ್ 10 ಅಂದರೆ ಎಷ್ಟು ಆತು ಹೇಳ್ರಿ? ಮೈನಸ್ 20 ಆತು. ಅಂದರೆ ವೈ ಈಕ್ವಲ್ ಟು ಎಷ್ಟಾಯ್ತು? 20 ಆಯ್ತು. ಈ ವೈ ಈಕ್ವಲ್ ಟು 20 ಬೆಲೆಯನ್ನು ಎಲ್ಲಿ ಆದೇಶಿಸ್ಬೇಕು ನಾವು?
ಒಂದನೇ ಸಮೀಕರಣದಾಗರೆ ಎರಡನೇ ಸಮೀಕರಣದಾಗ ಆದೇಶಿಸ್ಬೇಕು. ಈಗ ಒಂದನೇ ಸಮೀಕರಣ ಏನೈತಿ? X minus 3 y equal to minus 10 ಐತಿ. ಎರಡನೇದು x minus 2 y equal to 10 ಅದ. X minus 2 y equal to 10 ತಗೊಳ್ತೀನಿ ನಾ. ಎರಡನೇದು x minus 2 y equal to ಎಷ್ಟು? 10 ಇದೆ. ಇಲ್ಲಿ ವಾಯ್ದ ಬೆಲೆ ಹಾಕ್ರಿ. ಎಕ್ಸ್ ಹಂಗೆ ಇರಲಿ, ಮೈನಸ್ 2 ಇಂಟು ವಾಯ್ ಎಷ್ಟಿದೆ? 20 ಐತಿ. ಈಕ್ವಲ್ ಟು ಎಷ್ಟು ಆಯ್ತು ನೋಡ್ರಿ? 10 ಆಯಿತು. ಅಂದ್ರೆ ಎಕ್ಸನ ಬೆಲೆ ಇದು ಎಷ್ಟಾಯ್ತು ನೋಡ್ರಿ? 40 ಆಯ್ತಲ್ಲ. 40 ಈಕ್ವಲ್ ಟು ಎಷ್ಟು? 10. ಅಂದರೆ ಎಕ್ಸ್ is equal to 10 plus 40. 10ಕ್ಕೆ 40 ಕೂಡಿಸಿದ್ರೆ ಎಷ್ಟು ಬಂತು? 50 ಬಂತು. ಎಕ್ಸ್ ಅಂದರೆ ಯಾರ ವಯಸ್ಸದು? ಎಕ್ಸ್ ಅಂದ್ರೆ ಯಾರ ವಯಸ್ಸು? ನೂರಿ ವಯಸ್ಸು. ಇಲ್ಲಿ ನೋಡ್ರಿ, ಎಕ್ಸ್ ನೂರಿದ, ಸೋನುಂದ ವಾಯ್ ತೊಗೊಂಡಿದೆ. ಆದ್ದರಿಂದ ನೂರಿಯ ವಯಸ್ಸು, ನೂರಿಯ ಈಗಿನ ವಯಸ್ಸು, ನೂರಿಯ ಈಗಿನ ವಯಸ್ಸು ಈಕ್ವಲ್ ಟು ಎಷ್ಟು ಬರಿಬೇಕು? ವಯಸ್ಸು ಈಕ್ವಲ್ ಟು ಇದನ್ನ ಎಕ್ಸ್ ತೊಗೊಂಡಿದ್ರಿ, ಎಕ್ಸ್ ವರ್ಷ ಅಂತ ತೊಗೊಂಡಿದ್ರಿ. ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? 50, 50 ವರ್ಷ. ಆಮೇಲೆ ಇನ್ನೊಬ್ರು ಯಾರು? ಸೋನು. ಸೋನುವಿನ ಈಗಿನ ವಯಸ್ಸು, ಸೋನುವಿನ ಈಗಿನ ವಯಸ್ಸು, ಈಗಿನ ವಯಸ್ಸು ಅದನ್ನೇನಂತ ತೊಗೊಂಡಿದ್ರಿ? ವಾಯ್ ಅಂತ ತೊಗೊಂಡಿದ್ರಿ. ವಾಯ್ ಅಂದರೆ ಎಷ್ಟು ಬಂತು? 20 ಬಂದದಲ್ಲ, 20 ವರ್ಷ. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಬಹುಶಃ ಇದೇ ಕೊನೆಯ ಪ್ರಶ್ನೆ ಇರಬೇಕು ಈ ಒಂದು ಇದರೊಳಗೆ. ಸರಿ, ಇಷ್ಟಾದರೆ ನಿಮಗೆ ಈ ಒಂದು ಎಷ್ಟನೇ ವರ್ಕ್ಶೀಟ್ ಇದು? ಮೂರನೇ ವರ್ಕ್ಶೀಟ್ ಅಲ್ಲ, ಮೂರನೇದಲ್ಲ? ಸರಿ, ಮೊದಲನೇದು ಯಾವ ಚಾಪ್ಟರ್ ಮೇಲಿದೆ? ವಾಸ್ತವ ಸಂಖ್ಯೆಗಳು. ಎರಡನೇದು ಬಹುಪದೋಕ್ತಿ, ಮತ್ತು ಇದು ನಿಮಗೆ ಎರಡು ಚರಾಕ್ಷರ. ಇದರ ಮೇಲೆ ನಕ್ಷೆ ಮೇಲೆ ಎರಡು ವರ್ಕ್ಶೀಟ್ಗಳನ್ನ ಮುಂದೆ ತಗೊಳ್ಳಲಾಗಿದೆ. ಅವುಗಳನ್ನ ಮತ್ತೆ ಮುಂದುವರ್ಸೋಣ.